ಏನು ಭಾರತ ದೇಶದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ, ಅಲ್ಲಿ ದೇಶದಾದ್ಯಂತ ಎದುರು ನೋಡ್ತಾ ಇರ್ತಕ್ಕಂಥ ಬಾಲರಾಮನ ವಿಗ್ರಹ ಮೈಸೂರು ತಾಲೂಕಿನ ಹಾರೋಹಳ್ಳಿ ಗ್ರಾಮ, ಗುಜ್ಜೇಗೌಡನಪುರದ ಪಕ್ಕ ಹಾರೋಹಳ್ಳಿ ಗ್ರಾಮದ ಸರ್ವೆ ನಂಬರು 196, 197, ಮೈಸೂರು ತಾಲೂಕು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಹಾರೋಹಳ್ಳಿ ಸರ್ವೆ ನಂಬರ್ 196, 197ರಲ್ಲಿ 2 ಎಕರೆ 16 ಗುಂಟೆ ಜಮೀನು ನಮ್ಮ ದಲಿತ ಸಮಾಜದಿಂದ ಮುಖಂಡರಾಗಿ, ನಾನು ಹೈಸ್ಕೂಲ್ ಓದ್ತಿದ್ದಾಗ ನನ್ನ ಜೊತೆ ಅಲ್ಲಿ ಅಟೆಂಡರ್ ಆಗಿದ್ದರು ಅವರು. ಫಿಸಿಕಲ್ ಎಜುಕೇಷನ್ ಎಕ್ಸಾಮ್ ಬರೆದು ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿ ರಿಟೈರ್ಡ್ ಆಗಿ ಇವತ್ತು ಅವರು 3 ಗಂಡು ಮಕ್ಕಳಿದ್ದಾರೆ, 4 ಜನ. ಅವರ ಕುಟುಂಬ ಒಟ್ಟಿಗೆ ಇದ್ದಾರೆ. ಅವರ ಜಮೀನಲ್ಲಿರ್ತಕ್ಕಂಥ ಕೃಷ್ಣ ಶಿಲೆ ಅದು ಹಾರೋಹಳ್ಳಿ ಗ್ರಾಮದ ದಲಿತ ಸಮಾಜದ ಮುಖಂಡರಾಗಿರ್ತಕ್ಕಂಥ, ಅದರಲ್ಲೂ ಕೂಡ ದೈವಭಕ್ತಿ ಉಳ್ಳವರಾಗಿರ್ತಕ್ಕಂಥ ರಾಮದಾಸ್ ಆ ಶಿಲೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಮಗೆಲ್ಲರೂ ಕೂಡ ಸಂತೋಷ ಆಗ್ತದೆ. ಇಡೀ ಭಾರತ ದೇಶದ ಅಯೋಧ್ಯೆಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಏನೆಲ್ಲರೂ ಕೂಡ ಬಾಲರಾಮ ಅನ್ನೋದಕ್ಕೆ ರಾಮಲಲ್ಲ ಅಂತ ಏನು ಹೇಳ್ತಾ ಇದ್ದಾರೆ, ಆ ಒಂದು ರಾಮಲಲ್ಲಾನ ವಿಗ್ರಹ ಕರ್ನಾಟಕ ರಾಜ್ಯದ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ದಲಿತ ಮುಖಂಡ ರೈತ ಹಾರೋಹಳ್ಳಿ ಗ್ರಾಮದ ಜಮೀನಿನಲ್ಲಿ ಮೂಡಿ ಬಂದಿರತಕ್ಕಂಥ ಶಿಲೆ ಅಂತ ಹೇಳಲಿಕ್ಕೆ ನಮಗೆಲ್ಲರಿಗೂ ಕೂಡ ಸಂತೋಷ ಆಗ್ತದೆ. ಮೈಸೂರಿನವರಾದಂಥ ಅರುಣ್ ಯೋಗಿಯವರೇ ಇದನ್ನು ಕೆತ್ತಿದ್ದಾರೆ ಅಂತಕ್ಕಂಥದ್ದು. ಆ ಸಂಪೂರ್ಣವಾದಂಥ ಶಿಲೆಯನ್ನು ಶ್ರೀನಿವಾಸ್ ಇಲ್ಲಿದ್ದಾರೆ, ಅವರೆಲ್ಲ ವಿಚಾರ ತಿಳಿಸ್ತಾರೆ. ಆ ಶಿಲೆಯನ್ನು ಒಳಗಡೆಯಿಂದ ತೆಗೆದು ಎರಡೆರಡು ಮೂರು ಮೂರು ಬಾರಿ ಅಲ್ಲಿ ಕಳಿಸ್ಕೊಟ್ಟಿರ್ತಕ್ಕಂಥವ್ರು ಅದರಲ್ಲಿ ಶ್ರೀನಿವಾಸ್ ಅವರ ಶ್ರಮ ಪ್ರಯತ್ನ ಇವತ್ತು ನಡೆದಿದೆ. ಇವತ್ತೇನು ಮೈಸೂರು ತಾಲೂಕು ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದವನ್ನು ನರೇಂದ್ರ ಮೋದಿಯವರು ಬಂದು ಅರ್ಧ ಗಂಟೆ ತಪಸ್ಸು ಮಾಡಿದರು. ಮೈಸೂರಿನ ಕಾರ್ಯಕ್ಕೆ ಬಂದಿದ್ದಾಗ ಯಾರನ್ನೂ ಬಿಡದೆ ಒಬ್ಬರೇ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಪೂಜಾ ಕಾರ್ಯಕ್ರಮವನ್ನು ಕೂಡ ನರೇಂದ್ರ ಮೋದಿಯವರು ನೆರವೇರಿಸಿದ್ರು. ಆ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದದಿಂದ ನರೇಂದ್ರ ಮೋದಿಯವರು ರಾಮನ ಭಕ್ತರು, ಅವರ ಆಸೆಗೆ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದವೇ ಕಾರಣ ಅಂತಕ್ಕಂಥದ್ದು ಇದರಿಂದ ಸಾಬೀತಾಗಿದೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲೇ ಈ ಶಿಲೆ ಸಿಕ್ಕಿದೆ ಅಂತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ, ಅದಕ್ಕೋಸ್ಕರ ಅಯೋಧ್ಯೆಯಲ್ಲಿ ರಾಮ ಮಂದಿರ 22ನೇ ತಾರೀಕು ಏನು ಪೂಜಾ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ, ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅದೇ ದಿನ ಬೆಳಗಿನ ಜಾವ ಹಾರೋಹಳ್ಳಿ ಗ್ರಾಮದ ಆ ಒಂದು ಪುಣ್ಯ ಭೂಮಿಯಲ್ಲಿ ನಾವು ಕೂಡ ಭೂಮಿ ಪೂಜಾ ಕಾರ್ಯಕ್ರಮ, ಶ್ರೀರಾಮನ ಕಾರ್ಯಕ್ರಮವನ್ನು ಬೆಳಿಗ್ಗೆ 7 ಗಂಟೆಗೆ 6 ಗಂಟೆಯಿಂದ 8 ಗಂಟೆ ಒಳಗಡೆ ಆ ಎಲ್ಲ ಪೂಜಾ ಕಾರ್ಯಕ್ರಮವನ್ನು ಕೂಡ ಹಳ್ಳಿಯ ಆ ಭಾಗದ ಜನರೆಲ್ಲರೂ ಕೂಡ ಸೇರಿ ರಾಮ ಭಜನೆ ಮಾಡುವ ಮೂಲಕ, ರಾಮನ ಧ್ಯಾನ ಮಾಡುವ ಮೂಲಕ ಇಲ್ಲೂ ಕೂಡ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.